ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ. PM ಕಿಸಾನ್ ಯೋಜನೆಯ 19ನೇ ಕಂತನ್ನು ಪ್ರತಿ ರೈತರ ಖಾತೆಗೂ ಕೂಡ ನಿನ್ನೆ ಶ್ರೀಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಬಿಡುಗಡೆ ಮಾಡಿದ್ದಾರೆ ಎಂದು. ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಜನ ರೈತ ಬಾಂಧವರು ಕಮೆಂಟನ್ನು ಹಾಕಿದ್ರಿ, ನಮಗೆ ಇನ್ನೂವರೆಗೂ ಕೂಡ PM ಕಿಸಾನ್ ಯೋಜನೆ ಹಣ ಜಮಾ ಆಗಿಲ್ಲ ಅಂತೇಳಿ. ಇನ್ನೂ ಕೆಲವೊಂದಿಷ್ಟು ರೈತ ಬಾಂಧವರು ಹೇಳ್ತಾ ಇದ್ರಿ, ಮೊದಲಿನ ಕಂತುಗಳು ಕೂಡ ಜಮಾ ಆಗ್ತಾ ಇತ್ತು, ಆದರೆ ನಿನ್ನೆಯ ಕಂತು ಜಮಾ ಆಗಿಲ್ಲ ಅಂತೇಳಿ. ಇಲ್ಲಿ ನೋಡ್ಬೋದು, ನಿನ್ನೆ ಪೇಪರಲ್ಲಿ ಕೂಡ ಹಾಕಿದ್ದಾರೆ, 10 ಕೋಟಿ ರೈತರ ಖಾತೆಗೆ 22,000 ಕೋಟಿ ರೂಪಾಯಿಗಳನ್ನು ಜಮಾ ಮಾಡಿದ್ದಾರೆ. PM ಕಿಸಾನ್ ಯೋಜನೆ 19ನೇ ಕಂತನ್ನು ಬಿಡುಗಡೆ ಮಾಡಿದಂತಹ ಮೋದಿ ಅಂತೇಳಿ. ವರ್ಷಕ್ಕೆ ಇದು 6,000 ರೂಪಾಯಿಗಳನ್ನು ನೀಡುವಂಥ ಸ್ಕೀಮ್ ಆಗಿರ್ತೈತಿ. ನಿನ್ನೆಗೆ ಅಂದರೆ ನಿನ್ನೆ ಏನು 19ನೇ ಕಂತನ್ನು ಬಿಡುಗಡೆ ಮಾಡಿದ್ರಲ್ಲ, ಈ ಯೋಜನೆಯನ್ನು ಜಾರಿಗೊಳಿಸಿ ನಿನ್ನೆಗೆ 6 ವರ್ಷ ಪೂರ್ಣಗೊಂಡೈತಿ. ಅದರ ನಂತರ ನಿನ್ನೆ ಈ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರತಿ ರೈತರ ಖಾತೆಗೂ ಕೂಡ PM ಕಿಸಾನ್ ಯೋಜನೆ 19ನೇ ಕಂತು 100ಕ್ಕೆ 100ರಷ್ಟು ಜಮಾ ಆಗಿದೆ. ನೀವು ಇಲ್ಲಿ ವಿವಿಧ ರೀತಿಗಳಲ್ಲಿ ನಿಮಗೆ ಹಣ ಜಮಾ ಆಗಿದೆ ಇಲ್ವ ಎಂಬುದನ್ನು ತಿಳ್ಕೊಬೋದಾಗಿರ್ತೈತಿ. ಮತ್ತು ಹಣ ಯಾಕೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ನಿಮ್ಮ ಮೊಬೈಲ್ ಮೂಲಕವೇ ತಿಳ್ಕೊಬೋದಾಗಿರ್ತೈತಿ. ಜೊತೆಗೆ ನಿಮಗೆ ಹಣ ಜಮಾ ಆಗಲು ನೀವು ಯಾವ ಯಾವ ಹಂತಗಳನ್ನು ಅನುಸರಿಸಬೇಕು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ರೈತ ಬಾಂಧವರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆತ್ಮೀಯ ರೈತ ಬಾಂಧವರೇ, ನೀವು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ, ಯಾಕಂದರೆ ಇದರಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿದಂಥ ರೈತ ಬಾಂಧವರಿಗೆ ಮಾತ್ರ ನಿಮಗೆ ಯಾಕೆ ಜಮಾ ಆಗಿಲ್ಲ ಎಂಬುದು ಕೂಡ ತಿಳಿದು ಬರ್ತೈತಿ. ಆದ್ರಂತರ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಮೊದಲನೇದಾಗಿ ಹೇಳಬೇಕಂದ್ರೆ, ನಿನ್ನೆ PM ಕಿಸಾನ್ ಯೋಜನೆ 19ನೇ ಕಂತಿನ 2,000 ರೂಪಾಯಿಗಳ ಪ್ರತಿ ರೈತರ ಖಾತೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ ಮೋದಿಜಿ ಅವರು. ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ, ಇದುವರೆಗೂ ಕೂಡ ನಮಗೆ PM ಕಿಸಾನ್ ಯೋಜನೆಯ 19ನೇ ಕಂತು ಜಮಾ ಆಗಿಲ್ಲ ಅಂತೇಳಿ. ನಾನು ಈಗಾಗಲೇ ಸುಮಾರು PM ಕಿಸಾನ್ ಯೋಜನೆಗೆ ಸಂಬಂಧಿಸಿದಂತೆ 3ರಿಂದ 4 ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನೇ ಮೊಟ್ಟ ಮೊದಲ ಬಾರಿಗೆ PM ಕಿಸಾನ್ ಯೋಜನೆ ಹಣ ಇದೇ ತಿಂಗಳು 24ನೇ ತಾರೀಕು ಜಮಾ ಆಗುತ್ತೆ ಅಂತೇಳಿ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ. ಅದೇ ರೀತಿಯಾಗಿ ಜಮಾ ಕೂಡ ಆಗಿದೆ. ಆದರೆ ಅನೇಕ ಜನ ರೈತ ಬಾಂಧವರಿಗೆ ಜಮಾ ಆಗಿಲ್ಲ. ಯಾಕೆ ಅಂತ ಕೇಳುವುದಾದರೆ, ಮೊದಲನೇದಾಗಿ ಯಾರಿಗೆ 18ನೇ ಕಂತು 19ನೇ ಕಂತು ಬಂದಿದೆಯಲ್ಲ ಅಂತಹ ರೈತರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ನಿಮಗೆ 19ನೇ ಕಂತು 100ಕ್ಕೆ 100ರಷ್ಟು ಜಮಾ ಆಗಿರುತ್ತೆ. ಇಲ್ಲಿ ನೀವು ಮೊದಲನೇ ಹಂತದಲ್ಲಿ ನೀವು ನಿಮ್ಮ PM ಕಿಸಾನ್ ಯೋಜನೆ ಹಣ ಜಮಾ ಆಗಿದೆ ಇಲ್ಲವೋ ಎಂಬುದನ್ನು ಯಾವ ರೀತಿಯಾಗಿ ತಿಳಿದುಕೊಳ್ಳುವುದಂತ ನೋಡುವುದಾದ್ರೆ, ಇದು PM ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಮೂಲಕ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳೋ ಮೂಲಕ ನಿಮಗೆ PM ಕಿಸಾನ್ ಯೋಜನೆಯ ಹಣ ಬಂದಿದೆ ಇಲ್ವ ಎಂಬುದನ್ನು ಚೆಕ್ ಮಾಡ್ಕೋಬೋದಾಗಿರ್ತೈತಿ. ಪ್ರತಿಯೊಬ್ಬರು ಕೂಡ ಈ ವೆಬ್ಸೈಟ್ ಮೂಲಕ, ಅಂದರೆ ಯಾರಿಗೆ ಜಮಾ ಆಗಿಲ್ಲಲ್ಲ ಅಂತಹ ರೈತ ಬಾಂಧವರು ಈ ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೊಳ್ಳೋದು ಅತಿ ಉತ್ತಮ. ಇಲ್ಲಿ ತೋರಿಸ್ತಾ ನೋಡ್ಬೋದು, ಇಲ್ಲಿ ಲೈವ್ ಪ್ರೂಫ್ ಕೂಡ ನಾನು ತೋರಿಸ್ತೀನಿ ನಿಮಗೆ.
ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ IDಯನ್ನು ಹಾಕ್ಕೊಳ್ಬೇಕು. ಇಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಹಾಕಬೇಕಾಗತ್ತೆ. ನಂತರ submit OTP, get OTP ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ನಿಮ್ಮ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPನ ಇಲ್ಲಿ ನೀವು ಎಂಟ್ರಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ರೈತ ಬಾಂಧವರದ್ದು ಲೈವ್ ಪ್ರೂಫ್ ಕೂಡ ತೋರಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತ ಬಾಂಧವರು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಇದರಲ್ಲಿ ನಿಮಗೆ ಸಂಪೂರ್ಣವಾದಂಥ ಉತ್ತರ ದೊರಕೇ ದೊರಕ್ತೈತಿ. ಆದ್ರಿಂದ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡ್ರಿ ರೈತ ಬಾಂಧವರು. ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. OTP ಕೂಡ ಬಂದಿದೆ. ಅದನ್ನು ನಾನು OTPನ ಎಂಟ್ರಿ ಮಾಡಿಕೊಂಡು ಗೆಟ್ ಡೇಟಾ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಸ್ಟೇಟಸನ್ನು ಇಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇದ್ದರೂ ಕೂಡ ಈ ರೈತರಿಗೆ ನಿನ್ನೆ PM ಕಿಸಾನ್ ಯೋಜನೆಯ 19ನೇ ಕಂತು ಜಮಾ ಆಗಿದೆ. ಯಾರಿಗೆ ಇಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಆಗಿರ್ಬೋದು, ಅಪ್ರೂವಲ್ ಬೈ ಸ್ಟೇಟ್ ಆಗಿರ್ಬೋದು, ಈ ರೀತಿ ಯಾರ್ದಿರುತ್ತಲ್ಲ ಅಂತಹ ರೈತ ಬಾಂಧವರಿಗೆ 100ಕ್ಕೆ 100ರಷ್ಟು PM ಕಿಸಾನ್ ಯೋಜನೆಯ 19ನೇ ಕಂತು ಜಮಾ ಆಗಿದೆ. FTO processed S ಇರಬೇಕಾಗುತ್ತೆ. ಇದು ಎಸ್ ಇದ್ದರೆ ಮಾತ್ರ ನಿಮಗೆ PM ಕಿಸಾನ್ ಯೋಜನೆ ಹಣ ಜಮಾ ಆಗುತ್ತೆ. ಇಲ್ಲದೇ ಹೋದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ PM ಕಿಸಾನ್ ಯೋಜನೆಯ ಹಣ ಜಮಾ ಆಗುವುದಿಲ್ಲ. ನಾನು ಮೊದಲೇ ತಿಳಿಸಿದ್ದೆ ನಿಮಗೆ, ಈ PM ಕಿಸಾನ್ ಯೋಜನೆಯ 19ನೇ ಕಂತನ್ನು ಏನಾದರೂ ನೀವು ಪಡೆದೇ ಇದ್ದಲ್ಲಿ, ಅಂದರೆ ನಿಮಗೆ ಬರದೇ ಇದ್ದಲ್ಲಿ, ನೀವು ಮುಂದಿನ 20ನೇ ಕಂತಿನವರೆಗೂ ಕಾಯಬೇಕಾಗಿರುತ್ತೆ. ಆದ್ರಿಂದ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ರಿ, ನಿಮ್ಮ ಎಲಿಜಿಬಲ್ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಇವು ಮೂರು ಎಸ್ ಆಗಿರ್ಬೇಕಂತ ಹೇಳಿದ್ದೆ. ಜೊತೆಗೆ ಆಧಾರ್ ಸೀಡಿಂಗ್ ಮಾಡಿಸ್ರಿ, ಅದ್ರ ಜೊತೆಗೆ ಲ್ಯಾಂಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ರಿ, ಅಂದರೆ ಹೊಲದ ಉತ್ತಾರು ಮತ್ತು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ರಿ ಅಂತೇಳಿ ಈಗಾಗಲೇ ಕೆಲವು ದಿನಗಳ ಹಿಂದಷ್ಟೇ ಮೂರು ವಿಡಿಯೋಗಳಲ್ಲಿ ಕೂಡ ನಾನು ನಿಮಗೆ ರೈತ ಬಾಂಧವರಿಗೆ ಹೇಳಿದ್ದೆ. ಯಾರ್ಯಾರು ಮಾಡಿಸಿದ್ದೀರಲ್ಲ ಅಂತಹ ರೈತರಿಗೆ 100ಕ್ಕೆ 100ರಷ್ಟು PM ಕಿಸಾನ್ ಯೋಜನೆಯ ಹಣ ಜಮಾ ಆಗಿದೆ. ಜೊತೆಗೆ ಅನೇಕ ಜನ ಕೇಳ್ತಾ ಇದ್ರಿ, ನಮಗೆ 19ನೇ ಕಂತು ಮಾತ್ರ ಬಂದಿಲ್ಲ, ಉಳಿದ ಎಲ್ಲ ಕಂತುಗಳು ಕೂಡ ಬಂದಿದೆ ಅಂತೇಳಿ. ನೀವು ಕೂಡ ನಿಮ್ಮ ಬ್ಯಾಂಕ್ ಖಾತೆಯನ್ನು ಹೋಗಿ ಪರಿಶೀಲನೆ ಮಾಡ್ಕೋರಿ. ಒಮ್ಮೆಲೆ 22,000 ಕೋಟಿ, ಅಂದರೆ 10 ಕೋಟಿ ರೈತರಿಗೆ 22,000 ರೂಪಾಯಿ ಕೋಟಿಗಳನ್ನು ಬಿಡುಗಡೆ ಮಾಡೋದ್ರಂತರ ಎಲ್ಲ ರೈತರಿಗೆ ಒಮ್ಮೆಲೆ ಜಮಾ ಆಗುವುದಿಲ್ಲ, ಹಂತ ಹಂತವಾಗಿ ಜಮಾ ಆಗುತ್ತೆ. ನಿನ್ನೆ ಸಾಯಂಕಾಲವೂ ಕೂಡ ಜಮಾ ಆಗಿದೆ, ಇಂದು ಬೆಳಗ್ಗೆಯೂ ಕೂಡ ಅನೇಕ ರೈತರಿಗೆ ಜಮಾ ಆಗಿದೆ, ಇಂದು ಮಧ್ಯಾಹ್ನವೂ ಕೂಡ ಜಮಾ ಆಗುತ್ತೆ, ಸಾಯಂಕಾಲವೂ ನಾಳೆಯವರೆಗೂ ಕೂಡ ನಿಮಗೆ 100ಕ್ಕೆ 100ರಷ್ಟು ಹಣ ಜಮಾ ಆಗುತ್ತೆ. ದಯವಿಟ್ಟು ಯಾರೂ ಭಯಪಡುವಂಥ ಅಗತ್ಯವಿಲ್ಲ ರೈತ ಬಾಂಧವರು. ನಿಮಗೆ 100ಕ್ಕೆ 100ರಷ್ಟು PM ಕಿಸಾನ್ ಯೋಜನೆ ಹಣ ಬಂದೇ ಬರ್ತೈತಿ. ಯಾರ್ದು FTO processed no ಅಂತ ಇದೆಯಲ್ಲ ಅಂತಹ ರೈತರಿಗೆ ಮಾತ್ರ PM ಕಿಸಾನ್ ಹಣ ಈ ಸಲ ಜಮಾ ಆಗುವುದಿಲ್ಲ. ಇದನ್ನು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಎಸ್ ಅಂತ ಇದ್ದರೆ, ಪೇಮೆಂಟ್ ಪ್ರೊಸೆಸ್ಡ್ ಅಂತ ಇದ್ದರೆ, ಅಥವಾ ಅಪ್ರೂವಲ್ ಬೈ ಸ್ಟೇಟ್ ಅಂತ ಇದ್ದರೆ ನೀವು ನಿಮ್ಮ ಬ್ಯಾಂಕ್ ಖಾತೆಯನ್ನು ಹೋಗಿ ಪರಿಶೀಲನೆ ಮಾಡ್ಕೊರಿ. ಯಾಕಂದರೆ ಎಲ್ಲ ಬ್ಯಾಂಕ್ಗಳ ಸರ್ವರ್ ಕೂಡ ಒಂದೇ ರೀತಿಯಾಗಿರುವುದಿಲ್ಲ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ಎಲ್ಲ ಬ್ಯಾಂಕ್ಗಳ ಸರ್ವರು ಫಾಸ್ಟ್ ಇರುವುದರಿಂದ ಆಗಿಂದಾಗೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಯಾರ್ದು ಸ್ಟೇಟ್ ಅಡಿಯಲ್ಲಿ ಬರುವಂಥ ಬ್ಯಾಂಕ್ಗಳ ಡೀಟೇಲ್ಸನ್ನು ಹಾಕಿರ್ತೀರಲ್ಲ ಅಂತಹ ರೈತರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಈಗ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಆಗಿರ್ಬೋದು, ವಿಕಾಸ್ ಬ್ಯಾಂಕ್ ಆಗಿರ್ಬೋದು, ಈ ರೀತಿಯಾದಂಥ ಬ್ಯಾಂಕ್ಗಳ ನೀವು ಡಾಕ್ಯುಮೆಂಟ್ಗಳನ್ನು ಇಲ್ಲಿ ಕೊಟ್ಟಾಗ, ಅಂದರೆ ನಿಮ್ಮ ಸೀಡಿಂಗನ್ನು ಮಾಡಿಸಿದಾಗ ನಿಮಗೆ ಸ್ವಲ್ಪ ಡಿಲೇ ಆಗುತ್ತೆ. ಆದ್ರಂತರ ದಯವಿಟ್ಟು ವೇಟ್ ಮಾಡಿರಿ, ಇನ್ನೆರಡು ದಿನವರೆಗೂ ಕೂಡ ವೇಟ್ ಮಾಡಿರಿ. ಅಷ್ಟರೊಳಗೆ ನಿಮಗೆ PM ಕಿಸಾನ್ ಯೋಜನೆ 19ನೇ ಕಂತಿನ ಹಣ 100ಕ್ಕೆ 100ರಷ್ಟು ಜಮಾ ಆಗುತ್ತೆ. ಯಾರಿಗೆ ಇದೆಲ್ಲ ಜಮಾ ಆಗಿಲ್ಲಲ್ಲ, ಇವೆಲ್ಲ ಎಸ್ ಅಂತ ಇದ್ದು ಇಲ್ಲಿ payment processor FTO processor no ಅಂತ ಇದ್ದರೆ ನೀವು ಆದಷ್ಟು ಬೇಗನೆ ರೈತ ಬಾಂಧವರು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ರಿ. ಇದು ಕೊನೆಯ ಅವಕಾಶ ಇರ್ತೈತೆ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅದನ್ನು ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಅದನ್ನು ಕ್ಲಿಯರ್ ಮಾಡಿಕೊಂಡು ನೀವು ಇಲ್ಲಿ PM ಕಿಸಾನ್ ಯೋಜನೆಯ ಹಣವನ್ನು ಪಡೆದುಕೊಳ್ಬೋದಾಗಿರ್ತೈತಿ. ಇಲ್ಲದೇ ಹೋದಲ್ಲಿ PM ಕಿಸಾನ್ ರವರ ಹೆಲ್ಪ್ಲೈನ್ ಮಿತ್ರವು ಕೂಡ ಇದೆ, ಇಲ್ಲಿ ತೋರಿಸ್ತೇನೆ ನೋಡ್ಬೋದು. ಇಲ್ಲಿ ಒಂದು ನಿಮಿಷ ಲೈವ್ ಪ್ರೂಫ್ ಕೂಡ ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ಬೋದು, ನೀಡ್ ಹೆಲ್ಪ್ ಆಸ್ಕ್ ಕಿಸಾನ್ ಇ ಮಿತ್ರ ಅಂತೇಳಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ಕಿಸಾನ್ ಮಿತ್ರ ಅಂತೇಳಿ. ಇಲ್ಲಿ ನಿಮ್ಮ ಪ್ರಶ್ನೆಯನ್ನು ಬರೆದು ಕಳಿಸಿದಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಲ್ಯಾಂಗ್ವೇಜ್ಗಳನ್ನು ಕೂಡ ಅದು ಸೆಲೆಕ್ಟ್ ಮಾಡೋಕ್ಕೆ ಕೇಳುತ್ತೆ. ನಿಮ್ಮ ಪ್ರಶ್ನೆಯನ್ನು ಕಳಿಸಿದಾಗ ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸಿಕೊಡ್ತಾರೆ. ಯಾಕೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಅವರು ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಇದು PM ಕಿಸಾನ್ ಯೋಜನೆಗೆ ಸಂಬಂಧಿಸಿದಂತೆ ಹಣಕ್ಕೆ ಜಮಾ ಆಗದಿರುವ ಬಗ್ಗೆ ಸಂಬಂಧಿಸಿದಂತೆ ಅತಿ ಪ್ರಮುಖವಾದಂಥ ಅಪ್ಡೇಟ್ಗಳಾಗಿರ್ತದೆ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಯಾರಿಗೆ ಜಮಾ ಆಗಿದೆ, ಇಂದು ಯಾರಿಗೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಮಾಡಿರಿ. ನಿಮ್ಮ ಜಿಲ್ಲೆಯನ್ನು ಕೂಡ ಕಮೆಂಟ್ ಮಾಡಿರಿ. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಎಲ್ಲ ರೈತ ಬಾಂಧವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.